Kiccha Sudeep ಸದ್ಯ ಮಾರ್ಕ್ ಸಿನಿಮಾದ ಪ್ರಚಾರ ಕೆಲಸದಲ್ಲಿ ತೊಡಗಿಕೊಂಡಿದ್ದಾರೆ. ಈ ವೇಳೆ ಒಂದಷ್ಟು ಕುತೂಹಲಕಾರಿ ವಿಚಾರಗಳ ಬಗ್ಗೆ ಮಾಹಿತಿಯನ್ನ ಹಂಚಿಕೊಳ್ತಿದ್ದಾರೆ. ಅದರಲ್ಲೂ ಬಿಗ್ ಬಾಸ್ ಮನೆಗೆ ಈ ಬಾರಿ ಬೀಗ ಬಿದ್ದಿದ್ದರ ಬಗ್ಗೆಯೂ ಒಂದಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ಈ ಬಾರಿ ಬಿಗ್ ಬಾಸ್ ಕನ್ನಡ ಸೀಸನ್ ಸಾಕಷ್ಟು ವಿವಾದಗಳಿಗೆ ಸುದ್ದಿ ಮಾಡಿದ್ದು ಗೊತ್ತೇ ಇದೆ. 2-3 ದಿನ ಬಿಗ್ ಬಾಸ್ ಮನೆಗೆ ಬೀಗ ಬಿದ್ದಿತ್ತು. ಬಳಿಕ ಆ ಸಮಸ್ಯೆ ಬಗೆಹರಿದು ಕಾರ್ಯಕ್ರಮ ಮತ್ತೆ ಅದೇ ಮನೆಯಲ್ಲಿ ಶುರುವಾಗಿತ್ತು. ಸೀಸನ್ ಆರಂಭವಾದ ಕೆಲವೇ ದಿನಗಳಲ್ಲಿ ಈ ಸಮಸ್ಯೆ ಆಗಿತ್ತು. ಅಕ್ಟೋಬರ್ 7ರಂದು ಬಿಗ್ ಬಾಸ್ ಸೆಟ್ ಹಾಕಿರುವ ಜಾಲಿವುಡ್ ಸ್ಟುಡಿಯೋ ಗೇಟ್ ಬಂದ್ ಆಗಿತ್ತು. ತ್ಯಾಜ್ಯ ನೀರು ಸಂಸ್ಕರಣೆ, ಮಾಲಿನ್ಯ ನಿಯಂತ್ರಣ ಮಂಡಳಿ ಅನುಮತಿಗೆ ಸಂಬಂಧಿಸಿದಂತೆ ಪರಿಸರ ನಿಯಮ ಉಲ್ಲಂಘನೆ, ಪೊಲೀಸ್ ಅನುಮತಿ ಇಲ್ಲದ ಕಾರಣಗಳಿಗಾಗಿ ಅಧಿಕಾರಿಗಳು ಜಾಲಿವುಡ್ ಸ್ಟುಡಿಯೋಗೆ ಬೀಗ ಜಡಿದಿದ್ದರು. ಅದೇ ಸ್ಟುಡಿಯೋ ಒಳಗಡೆ ಬಿಗ್ ಬಾಸ್ ಮನೆ ಸೆಟ್ ಹಾಕಿ ಚಿತ್ರೀಕರಣ ನಡೆಸಲಾಗ್ತಾ ಇತ್ತು. ಅಂದು ಬೀಗ ಹಾಕಿದ ತಕ್ಷಣ ನಾನು ಡಿಸಿಎಂ DK Shivakumar ಅವರಿಗೆ ಫೋನ್ ಮಾಡಿದ್ದೆ ಅಂತ ಈ ಬಗ್ಗೆ ಸುದೀಪ್ ಅವರು ಒಂದು ಚಾನೆಲ್ನಲ್ಲಿ ಇಂಟರ್ವ್ಯೂ ಕೊಡ್ತಾ ಮಾಹಿತಿಯನ್ನ ಹೇಳಿದ್ದಾರೆ. ವಿಷಯ ಗೊತ್ತಾಗ್ತಿದ್ದಂತೆ ನಾನು ನಲಪಾಡ್ ಮೂಲಕ DK Shivakumar ಅವರೊಟ್ಟಿಗೆ ಕರೆ ಮಾಡಿ ಮಾತನಾಡಿದೆ. ಕೂಡಲೇ ಸಮಸ್ಯೆ ಬಗೆಹರಿಸುವ ಭರವಸೆಯನ್ನ ಕೊಟ್ಟರು. ಅವರೊಟ್ಟಿಗೆ ನನಗೆ ಆತ್ಮೀಯ ಒಡನಾಟ ಇದೆ. ಇಲ್ಲದೇ ಇದ್ರೆ ಕೂಡಲೇ ಅವರು ರಾತ್ರಿ 11 ಗಂಟೆಗೆ ಟ್ವೀಟ್ ಮಾಡ್ತಾ ಇರಲಿಲ್ಲ ಅಂತ ಖಾಸಗಿ ಚಾನೆಲ್ನಲ್ಲಿ ನೀಡಿದ ಸಂದರ್ಶನದಲ್ಲಿ ಸುದೀಪ್ ಹೇಳಿದ್ದಾರೆ. ಮಾರ್ಕ್ ಸಿನಿಮಾ ಬಿಡುಗಡೆ ಹಿನ್ನೆಲೆಯಲ್ಲಿ ಸುದೀಪ್ ಸಾಕಷ್ಟು ಸಂದರ್ಶನಗಳಲ್ಲಿ ಮಾತನಾಡ್ತಾ ಇದ್ದಾರೆ. ಈ ವೇಳೆ ಬಿಗ್ ಬಾಸ್ ಶೋಗೆ ಸಂಬಂಧಿಸಿದಂತೆ ಪ್ರಶ್ನೆಗಳಿಗೂ ಉತ್ತರಿಸಿದ್ದಾರೆ. ಚಿತ್ರರಂಗದ ನಟ್ಟು ಬೋಲ್ಟು ಟೈಟ್ ಮಾಡ್ತೀವಿ ಎಂದು ಬೆಂಗಳೂರು ಚಿತ್ರೋತ್ಸವದ ಸಮಾರಂಭದಲ್ಲಿ ಡಿಸಿಎಂ DK Shivakumar ಹೇಳಿದ್ರು. ಇದಕ್ಕೆ ಕಿಚ್ಚ ಪ್ರತಿಕ್ರಿಯೆ ನೀಡಿದ್ದು, ಚಿತ್ರರಂಗದ ಬಗ್ಗೆ ತಿಳಿದುಕೊಂಡು ಮಾತನಾಡಬೇಕು. ನಾವು ಸದಾ ಎಲ್ಲರಿಗೂ ಸಹಕಾರ ನೀಡುತ್ತಾ ಬಂದಿದ್ದೇವೆ. ಯಾವತ್ತೂ ಕರೆದಾಗ ಬರಲ್ಲ ಎಂದು ಹೇಳಿಲ್ಲ. ಸಾಧುಕೋಕಿಲ ಕಾರಣದಿಂದ ಈ ಗೊಂದಲವಾಗಿದೆ ಎಂದು ಸುದೀಪ್ ಹೇಳಿದ್ದಾರೆ. ಬಿಗ್ ಬಾಸ್ ಮನೆಗೆ ಬೀಗ ಬಿದ್ದಾಗ ಅದು ರಾಜಕೀಯ ಪ್ರೇರಿತ ಎನ್ನುವ ಅರ್ಥದಲ್ಲಿ ಚರ್ಚೆ ಆಗಿತ್ತು. ಚಿತ್ರರಂಗದ ನೆಟ್ಟು ಬೋಲ್ಟು ಟೈಟ್ ಮಾಡೋದು ಅಂದ್ರೆ ಇದೇನಾ ಎಂದು ಕೆಲವರು ಕಮೆಂಟ್ ಮಾಡಲು ಆರಂಭಿಸಿದ್ರು. ಇದೇ ವಿಚಾರವಾಗಿ ಸುದೀಪ್ ಮಾತನಾಡಿದ್ದಾರೆ. ನಟ್ಟು ಬೋಲ್ಟು ನನ್ಗೋಸ್ಕರ ಮಾಡಿದ್ರು ಎನ್ನುವುದು ಸರಿಯಲ್ಲ. ಡಿಕೆ ಸರ್ ಜೊತೆ ನನ್ನ ಬಾಂಧವ್ಯ ಬಹಳ ಚೆನ್ನಾಗಿದೆ. ಅವರ ಹೆಸರನ್ನ ಸುಮ್ಮನೆ ಎಳೆದು ತಂದ್ರು. ಅವರಿಗೆ ಇದಕ್ಕೂ ಸಂಬಂಧವೇ ಇರಲಿಲ್ಲ ಅಂತ ಸುದೀಪ್ ಸ್ಪಷ್ಟಪಡಿಸಿದ್ದಾರೆ. ಬಿಗ್ ಬಾಸ್ ಮನೆಗೆ ಬೀಗ ಹಾಕುವ ವಿಚಾರದಲ್ಲಿ ಒಳಗೊಳಗೆ ಸಾಕಷ್ಟು ವಿಚಾರಗಳಿವೆ ಅಂತ ಸುದೀಪ್ ಹೇಳಿದ್ದಾರೆ. ನಿಜ ಹೇಳ್ಬೇಕು ಅಂದ್ರೆ ಸಮಸ್ಯೆ ಬಗೆಹರಿಸಿಕೊಟ್ಟಿದ್ದು ಡಿಕೆ ಸರ್. ನನಗೂ ಅವರಿಗೂ ಆಗಿ ಬರಲ್ಲ ಅಂದ್ರೆ ನಾನು ಯಾಕೆ ಫೋನ್ ಮಾಡ್ತಿದ್ದೆ? ನಾನೇ ಫಸ್ಟ್ ಫೋನ್ ಮಾಡಿದೆ. ನನ್ನ ಗೆಳೆಯ ನಲ್ಪಾಡ್ ಮೂಲಕ ಫೋನ್ ಮಾಡಿದ್ದೆ. ಕೂಡಲೇ ಪ್ರತಿಕ್ರಿಯಿಸಿದ್ರು. ನಮ್ಮ ಮೇಲೆ ಗೌರವ ಇಲ್ಲದಿದ್ದರೆ ಮಾಡ್ತಿದ್ರಾ? 11 ಗಂಟೆ ರಾತ್ರಿಗೆ ಟ್ವೀಟ್ ಮಾಡ್ತಿದ್ರಾ ಅಂತ ಸುದೀಪ್ ಪ್ರಶ್ನೆಯನ್ನ ಕೇಳಿದ್ದಾರೆ. ಒಟ್ಟಾರೆ ಬಿಗ್ ಬಾಸ್ ಮನೆಗೆ ಬೀಗ ಬಿದ್ದಂತಹ ಸಂದರ್ಭದಲ್ಲಿ ಸುದೀಪ್ ಅವರು ನೇರವಾಗಿ DK Shivakumar ಅವರ ಸಹಾಯವನ್ನ ಪಡೆದಿದ್ದಾರೆ ಅನ್ನೋದನ್ನ ಇತ್ತೀಚಿನ ಸಂದರ್ಶನಗಳಲ್ಲಿ ಹೇಳಿಕೊಳ್ತಾ ಇದ್ದಾರೆ.